ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜ್ಯದಲ್ಲಿ ನೆರೆ ಪ್ರವಾಹ ಇದು ಅಕಾಲಿಕ. ಉತ್ತರ ಕರ್ನಾಟಕ, ಎಸ್ಪೆಷಲಿ ಬೆಳಗಾವಿ ಜಿಲ್ಲೆ, ಬಿಜಾಪುರ, ಅಲ್ಲಿನ ಜನ ನೆರೆಯಿಂದ ತತ್ತರಿಸ್ತಾ ಇದ್ದಾರೆ. ಸರ್ಕಾರ ಈ ದಿಸೆಯಲ್ಲಿ ಗಂಭೀರವಾದ ಬಿಸಿ ಅಟಿಟ್ಯೂಡ್ ಅನ್ನು ತೋರಿಸ್ಬೇಕು ಅನ್ನೋದು ನಿಜ. ಕೇವಲ ಹೆಲಿಕಾಪ್ಟರ್ನಲ್ಲಿ ಹಾರಾಡಿ ಹೋದರೆ ಸಮಸ್ಯೆ ಬಗೆಹರಿಯಲ್ಲ. ಜನರ ಜೊತೆ ಸಂಪರ್ಕ ಇದೆಯಲ್ಲ, ಅದು ಬಹಳ ಬಹಳ ಮುಖ್ಯವಾದ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಜನಸಂಪರ್ಕ ಅನ್ನೋದೇ ಹೊರಟೋಗಿದೆ. ನಾಯಕರುಗಳು ಹೆಲಿಕಾಪ್ಟರ್ ಹತ್ತಾರೆ, ಹಾರ್ತಾರೆ, ಹೋಗ್ತಾರೆ, ಎಸ್, ಮೇಲ್ಗಡೆಯಿಂದ ನೋಡ್ತಾರೆ, ಬರ್ತಾರೆ. ಆದರೆ ಅವರ ಕಷ್ಟ ಸುಖ ಕೇಳುವವರು ಯಾರು? ಆದರೆ ಈ ನೆರೆ ವಿಚಾರ ಕೂಡ ಒಂದು ರಾಜಕೀಯ ಅಸ್ತ್ರವಾದ ಕುರಿತು ನಾನಿವತ್ತು ಮಾತನಾಡ್ತೇನೆ. ಬಿಜೆಪಿ ಈ ನೆರೆ ಪೀಡಿತ ಪ್ರದೇಶಗಳಿಗೆ ಪ್ರವಾಸ ಮಾಡ್ತಾ ಇದೆ, ಬಹಳ ಒಳ್ಳೆ ಕೆಲಸ ಮಾಡಬೇಕು. JDS ಕೂಡ Devegowda ರು ತಾವೇ ಪ್ರವಾಸ ಮಾಡ್ತೀವಿ, ಸಾಧ್ಯ ಆದ ಕಡೆ ಎಲ್ಲ ರಸ್ತೆ ಮೂಲಕ ಹೋಗ್ತೀನಿ ಅಂತ ಹೇಳಿದ್ರೆ ವಯೋವೃದ್ಧ ನಾಯಕ, ಎಸ್, ಅವರ ಆಸಕ್ತಿ. ಆದ್ರೆ ನಾನಿವತ್ತು ಮಾತನಾಡ್ತಾ ಇರುವುದು ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಅಶೋಕ್ ಅವರು ನೀಡಿರುವ ಹೇಳಿಕೆ. ಅವರು ಇವತ್ತು ಹೇಳಿಕೆ ನೀಡಿದ್ದಾರೆ. ಬೆಳಗಾವಿಯ ನಾಗನೂರಿನಲ್ಲಿ ಅವರು ಮಾತನಾಡ್ತಾ ಇದ್ರು. ಅಲ್ಲಿ ಬಿಜೆಪಿ ನಿಯೋಗ ಹೋದ. ಏನಂದ್ರು ಅವರು? ನೆರೆ ಸಂತ್ರಸ್ತರ ಸಂಕಷ್ಟ ಕೇಳಲು ಬಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶನಿವಾರ ಬೆಳಗಾವಿಗೆ ಬಿರಿಯಾನಿ ತಿನ್ನಲು ಬರುತ್ತಿದ್ದಾರೆ. ಈ ಮೂಲಕ ಸಿದ್ದರಾಮಯ್ಯನವರ ಆಹಾರ ಪದ್ಧತಿಯನ್ನ ಇವರು ಟೀಕಿಸ್ತಾ ಇದ್ದಾರೆ. ಯಾರು? ಸನ್ಮಾನ್ಯ ಆರ್ ಅಶೋಕ್ ಅವರು. ಸೊ ಅವ್ರು ಹೇಳ್ತಾರೆ, ಜಿಲ್ಲೆಯಲ್ಲಿ ಮಳೆಯಿಂದ ಹಾನಿ ಆಗಿ 2 ತಿಂಗಳಾಗಿದೆ. ಆಗ ರೈತರ ಜಮೀನುಗಳತ್ತ ಸುಳಿಯದ ಜಿಲ್ಲಾಧಿಕಾರಿ ಮತ್ತು ತಹಸೀಲ್ದಾರ್ ಇಂದು ನಾವು ಬಂದಿದ್ದೇವೆ ಅಂತ ಇಲ್ಲಿ ಧಾವಿಸಿದ್ದಾರೆ. ರಾಜ್ಯದಲ್ಲಿ ಮಳೆಯಿಂದ ಆಗಿರುವ ಹಾನಿಗೆ NDRF ಅನುದಾನ ನೀಡಲಾಗಿದೆ. ವಿಪತ್ತು ನಿರ್ವಹಣೆಗಾಗಿ ಕರ್ನಾಟಕ ಸೇರಿದಂತೆ ಎಲ್ಲ ರಾಜ್ಯಗಳಿಗೂ ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರ ಅದನ್ನು ಉಚಿತ ಯೋಜನೆಗಳಿಗೆ ಬಳಸಿಕೊಂಡಿದೆ. ಸತ್ಯನ ಇದು? ನೋಡೋಣ. ಒಂದು, ಸಿದ್ದರಾಮಯ್ಯನವರ ಆಹಾರ ಪದ್ಧತಿಯ ಬಗ್ಗೆ ಬಿರಿಯಾನಿ ತಿನ್ನಲು ಬರುತ್ತಿದ್ದಾರೆ ಅಂತ ಹೇಳುವ ಮೂಲಕ ಅವರು ಆಹಾರ ಪದ್ಧತಿಗೆ ಅವಮಾನ ಮಾಡಿದ್ದಾರೆ. ಅವರು ಬಿರಿಯಾನಿ ತಿಂದ್ರೆ ಇವರೇನು ಕಳ್ಳೆಕಾಯಿ ತಿಂತಾರ? ಇವರೇ ತಿಂತಾರೆ. ಯಾರಿಗೆ ಆಸಕ್ತಿ ಇದೆಯೋ ಅದು ತಿಂತಾರೆ. ಇವರು ಬಿರಿಯಾನಿ ತಿನ್ನುವವ್ರೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಸಿದ್ದರಾಮಯ್ಯನವರು ಬಿರಿಯಾನಿ ತಿನ್ನಲು ಬರುತ್ತಿದ್ದಾರೆ ಅನ್ನುವ ಮಾತಿನ ಉದ್ದೇಶ ಏನು ಯೋಚಿಸಿ ನೋಡಿ. ಸೊ ಯಾಕೆಂದ್ರೆ ಅವ್ರು ಅದಕ್ಕೂ ಕಾರಣ ಇದೆ, ನಿಮ್ಗೆ ಹೇಳ್ತೀನಿ. ಬಿರಿಯಾನಿ ಅನ್ನೋದಿದೆಯಲ್ಲ, ಅದು ಮುಸ್ಲಿಮರಿಗೆ ಬಿಸಿ ಅವ್ರಿಗೆ ಬಹಳ ಇಷ್ಟವಾದ ಆಹಾರ ಪದಾರ್ಥ.
ಇವರಿಗೆ ಮುಸ್ಲಿಮರು ಕಂಡ್ರೆ ಆಗಲ್ಲ. ಮುಸ್ಲಿಂ ಅಂದ ತಕ್ಷಣ ಇವ್ರ ಮೈ ಕೈ ಪಂಚೇಂದ್ರಿಯಗಳು ಉರಿಯೋದಕ್ಕೆ ಪ್ರಾರಂಭ ಆಗ್ತವೆ. ಸೊ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರಿಗೆ ನ್ಯಾಯಬದ್ಧವಾದ ಏನು ಕೊಡಬೇಕು ಅದನ್ನು ಕೊಡ್ತಾರೆ ಅನ್ನೋದು ಇವರು ತಡ್ಕೊಳಕ್ ಸಾಧ್ಯ ಆಗಲ್ಲ. ಅದಕ್ಕೆ ಬಿರಿಯಾನಿ ಅನ್ನುವ ಶಬ್ದವನ್ನು ಬಳಸಿದ್ದಾರೆ. ಇವರು ಮಾಂಸಾಹಾರವನ್ನು ಸ್ವೀಕರಿಸುವಂಥ ಸಮುದಾಯದಿಂದ ಬಂದವರು. ಇವರು ಆ ಮೂಲಕ ಮಾಂಸಾಹಾರವನ್ನು ಕೂಡ ಅವಮಾನಿಸ್ತಾ ಇದ್ದಾರೆ. ಇದು ಮಾಂಸಾಹಾರ ತಿನ್ನುವವರಿಗೆಲ್ಲರಿಗೂ ಅವಮಾನ. ಇದು ಬಿರಿಯಾನಿ ತಿನ್ನುವುದಕ್ಕಾಗಿ ಬರ್ತಿದ್ದಾರೆ ಮೂಲಕ ಅವರು ಒಂದು ಇಸಿ that ಎಲ್ಲ ಜನ ಸಮುದಾಯಗಳನ್ನ ಮಾಂಸಾಹಾರ ಸಿಕ್ಕುವವರ ತುಚ್ಛೀಕರಣ. ಅದಕ್ಕೆ ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ನೀಡಿರೋ ಪ್ರತಿಕ್ರಿಯೆ ಬಹಳ ಚೆನ್ನಾಗಿದೆ. ಅವ್ರು ಹೇಳಿದ್ದಾರೆ ಏನು ಅಂದ್ರೆ, ಆರ್ ಅಶೋಕ್ ಪಾಪ ಏಕವಚನದಲ್ಲೇ ಹೇಳಿದ್ದಾರೆ. ಅವ್ರಿಗೇನು ಗೊತ್ತಿಲ್ಲ, ಅವರಿಗೆ RSSನವರು ಏನು ಹೇಳ್ತಾರೋ ಅದನ್ನು ಪಾಪ ಇಲ್ಲಿ ಪುನರುಚ್ಚರಿಸ್ತಾರೆ. ಬೆಳಗ್ಗೆ ಅವ್ರು ಬರ್ಕೊಡ್ತಾರೆ ಇದನ್ನ ಹೇಳಿ ಅಂತ ಹೇಳಿ ಇವ್ರು ಹೇಳ್ತಾರೆ. ಇದು ನಾನು ನಿಜ ಅನ್ಸುತ್ತೆ. ಯಾಕಂದ್ರೆ ಬಿರಿಯಾನಿ ತಿನ್ನುವುದು ಇದೆಯಲ್ಲ, ಅದು RSSನ ವೈದಿಕ ಪರಂಪರೆಯಲ್ಲಿ ಕಂಡ್ರಾಗಲ್ಲ. ಒಂದು, ಬಿರಿಯಾನಿ ಇಷ್ಟವಾಗುವ ಜನಸಮುದಾಯ ಆಗಲ್ಲ ಅವರಿಗೆ. ಎರಡನೇದು, ಬಿರಿಯಾನಿ ನಾನ್ ವೆಜ್ ಅಂದ ತಕ್ಷಣ ಈ ನಾಗ್ಪುರದ ಬ್ರಾಹ್ಮಣರಿಗೆ ಕುದಿಯಕ್ಕೆ ಶುರುವಾಗುತ್ತೆ. ಆದ್ರಿಂದ ಮುಖ್ಯಮಂತ್ರಿಗಳು ಹೇಳಿದಾಗೆ ಮೋಸ್ಟ್ ಪ್ರಾಬಬ್ಲಿ ಯಾರೋ ನಾಗ್ಪುರದ RSS ಬ್ರಾಹ್ಮಣರು ಬೆಳಗ್ಗೆ ಅವ್ರು ಹೊರಡಬೇಕಾದ್ರೆ ಏನು ನೆರೆ ಪೀಡಿತ ಪ್ರದೇಶಗಳಿಗೆ ಹೋಗುವಾಗ ಇದನ್ನ ಹೇಳಿ ಬಿರಿಯಾನಿ ಅಂತ ಹೇಳಿ ಅಂತ ಕಳಿಸಿರ್ಬೇಕು. ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ರಾಜ್ಯದಲ್ಲಿ ಮಳೆಯಿಂದ ಆಗಿರುವ ಹಾನಿಗೆ NDRF ಅನುದಾನ ನೀಡಲಾಗಿದೆ. ವಿಪತ್ತು ನಿರ್ವಹಣೆಗಾಗಿ ಕರ್ನಾಟಕ ಸೇರಿದಂತೆ ಎಲ್ಲ ರಾಜ್ಯಗಳಿಗೂ ಕೇಂದ್ರ ಸರ್ಕಾರ ಕೊಟ್ಟು ಎಷ್ಟು ಕೊಟ್ಟಿದೆ? ನೀವು ಪ್ರತಿಪಕ್ಷದ ನಾಯಕರು, ನೀವು ಈ ಪಾಸಿಂಗ್ ರಿಮಾರ್ಕ್ ಎಲ್ಲ ಮಾಡಬಾರದು ಅಶೋಕ್ ಅವರೇ, ಅದು ಗೌರವ ತರಲ್ಲ. ನೀವು ಅಂಕಿ ಅಂಶಗಳನ್ನ ಇಟ್ಕೊಂಡು ಮಾತಾಡಬೇಕು. ಕರ್ನಾಟಕಕ್ಕೆ ವಿಪತ್ತು ನಿರ್ವಹಣೆಗಾಗಿ ಕೇಂದ್ರ ಸರ್ಕಾರ ಎಷ್ಟು ಹಣ ಕೊಟ್ಟಿದೆ, ಯಾವ ಯಾವ ಕೊಟ್ಟಿದೆ, ರಾಜ್ಯ ಸರ್ಕಾರಕ್ಕೆ ಬರಬೇಕಾದಂಥ ಅನುದಾನವನ್ನ ರೆಗ್ಯುಲರ್ ಆಗಿ ಕೊಡ್ತಾ ಇದೆಯಾ ಕೇಂದ್ರ ಸರ್ಕಾರ? ಅಂಕಿ ಅಂಶಗಳನ್ನ ಇಟ್ಟು ಮಾತನಾಡಿದ್ರೆ ಗೌರವ ಬರುತ್ತೆ. ಅದನ್ನು ಬಿಟ್ಬಿಟ್ಟು ಬೇಕಾಬಿಟ್ಟಿಯಾಗಿ ಮಾತನಾಡಿದರೆ ಅವರಿಗೂ ಗೌರವ ಬರಲ್ಲ, ಯಾರಿಗೂ ಗೌರವ ಬರಲ್ಲ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಕರ್ನಾಟಕದ ಮಟ್ಟಿಗೆ ಮಲತಾಯಿ ಧೋರಣೆಯನ್ನ ಅನುಸರಿಸ್ತಾನೆ ಬಂದಿದೆ. ಇದಕ್ಕೆ ನಮ್ಗೆ ಯಾವ ಅನುಮಾನನೂ ಬೇಕಾಗಿಲ್ಲ. ಕರ್ನಾಟಕಕ್ಕೆ ಸಲ್ಲಬೇಕಾದಂಥ ಪಾಲು ಸಲ್ತಾ ಇಲ್ಲ. ಕರ್ನಾಟಕದ ಜನ ಕೊಡುವ ತೆರಿಗೆ ಹಣದಲ್ಲಿ ಎಷ್ಟು ಪರ್ಸೆಂಟೇಜ್ ಹಣ ಕರ್ನಾಟಕಕ್ಕೆ ಬರುತ್ತೆ ಅನ್ನೋದನ್ನಾದರೂ ಸನ್ಮಾನ್ಯ ಗೌರವಾನ್ವಿತ ಅಶೋಕ್ ಅವ್ರು ಹೇಳ್ಬೋದಾ ಎಷ್ಟು ಪರ್ಸೆಂಟೇಜ್ ಬರ್ತಾ ಇದೆ? ಅದೇ ಉತ್ತರ ಪ್ರದೇಶಕ್ಕೆ ಎಷ್ಟು ಹೋಗ್ತಿದೆ? GSTಯಲ್ಲಿ ನಮ್ಮ ಪಾಲೆಷ್ಟು, ಉತ್ತರ ಪ್ರದೇಶದ ಪಾಲೆಷ್ಟು ಹೇಳ್ಬೇಕಲ್ವ? ಅದನ್ನು ಬಿಟ್ಟು ನೇರವಾಗಿ ಇದೆಲ್ಲ ಇನ್ನೊಂದು ಅವರು ಆರೋಪ ಮಾಡ್ತಾರೆ ನೋಡಿ. ಸೊ ಅನುದಾನ ಕೊಟ್ಟಿದೆ ರಾಜ್ಯ ಸರ್ಕಾರ, ಅದನ್ನ ಯಾವುದಕ್ಕೆ ಬಳಸ್ಕೊಂಡಿದೆ ಅಂತಾರೆ? ಅದನ್ನು ಉಚಿತ ಯೋಜನೆಗಳಿಗೆ ಬಳಸಿಕೊಂಡಿದೆ ಅನ್ನುವ ಮಾತನ್ನ ಅವ್ರು ಹೇಳ್ತಾರೆ. ನಿಜನದು? ಉಚಿತ ಯೋಜನೆ ಅಂಕಿ ಅಂಶಗಳನ್ನು ಕೊಡಿ. ನೀವು ಪ್ರತಿಪಕ್ಷದ ನಾಯಕರು, ನಿಮಗೆ ಈ ಜನತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಸಚಿವರಿಗೆ ಇರುವ ಸ್ಥಾನಮಾನ ನಿಮಗಿದೆ. ಜನರ ತೆರಿಗೆ ಹಣದಿಂದ ತಾವು ಪ್ರತಿಪಕ್ಷದ ನಾಯಕರಾಗಿ ತಾವು monthly remuneration, travelling expenses, TA DA ಎಲ್ಲವನ್ನು ಪಡ್ಕೋತೀರಿ. ಆದರೆ ನೀವು ಇದನ್ನ ಜನರ ಹಣವನ್ನ ಪಡೆದುಕೊಂಡು ಜನರ ಕಿವಿಯ ಮೇಲೆ ಹೂ ಇಡುವ ಕೆಲಸವನ್ನು ಮಾಡಬೇಡಿ. ಹೇಳಿ, ಇಷ್ಟು ಇಷ್ಟು ಕೇಂದ್ರದಿಂದ ಇಷ್ಟು ದುಡ್ಡು ಬಂದಿದೆ ಈ ಸಲ ನೆರೆ ಪೀಡಿತಕ್ಕೆ. ಯಾವ ಕೇಂದ್ರ ಸಚಿವರಾದರೂ ಬಂದು ವೈಮಾನಿಕ ಸಮೀಕ್ಷೆ ಮಾಡಿದಾರ? ಗೃಹ ಸಚಿವರು ಬಂದಿದ್ದಾರೆ? ಯಾರು ಬಂದಿದ್ದಾರೆ? ಯಾರು ಬಂದಿದ್ದಾರೆ? ಅದನ್ನು ಹೇಳ್ಬೇಕಲ್ವಾ? Passing remark. So ಅದನ್ನು ಹೇಳ್ತಾರೆ, ಹೆಚ್ಚುವರಿ ಅನುದಾನ ಇದಕ್ಕೆ ರಾಜ್ಯ ಹಾನಿಯ ವರದಿ ಸಲ್ಲಿಸಬೇಕಿದೆ. ಮತ್ತು ಅದನ್ನು ಹೇಳ್ತಾರೆ, ಕೇಂದ್ರ ಸರ್ಕಾರದಿಂದ ಈ ಹೆಚ್ಚುವರಿ ಅನುದಾನ ನೀಡಬೇಕಿದೆ ಅಂತ ಅಂತಾರೆ. ಈ ಹೆಚ್ಚುವರಿ ಅನುದಾನ ನೀಡಬೇಕು ಅಂದ್ರೆ ಈಗ ಕೊಟ್ಟ ಅನುದಾನ ಎಷ್ಟು? ಅದಕ್ಕಾಗಿ ರಾಜ್ಯ ಸರ್ಕಾರ ಹಾನಿಯ ವರದಿ ಸಲ್ಲಬೇಕಿದೆ, ವರದಿ ಸಲ್ಲಿಸದೆ ಕೇಂದ್ರ ಹಣ ಕೊಡುತ್ತಿಲ್ಲ ಅಂತ ಆರೋಪ ಮಾಡಿ. ಸೊ ವರದಿ ಕೊಡ್ತೋ ಇಲ್ವೋ, ಕೇಂದ್ರ ರಾಜ್ಯ ಸರ್ಕಾರ ಅಧ್ಯಯನ ನಡೆಸ್ತೋ ಇಲ್ವೋ, ಅಧಿಕಾರಿಗಳು ಹೋದವರೋ ಇಲ್ಲ, ಎಲ್ಲ ಅಂಕಿ ಅಂಶಗಳನ್ನ ಇಟ್ಟುಕೊಂಡು ಮಾತನಾಡದಿರುತ್ತಲ್ಲ, ಅದು ಬಹಳ ಮುಖ್ಯವಾದ್ದು. ಕರ್ನಾಟಕದಲ್ಲಿ ಪ್ರತಿಪಕ್ಷದ ನಾಯಕರಿಗೆ ಬಹಳ ಗೌರವ ಇದೆ. ಇಲ್ಲ ಅಂತ ಒಂದು ಪರಂಪರೆ ಬಿಜೆಪಿನೇ. AK Subbaiah ಹಲವು ಮಂತ್ರಿಗಳ ರಾಜೀನಾಮೆ ಕೊಡಿಸಿದ್ರು. ಅವ್ರು ಈ ರೀತಿ ಮಾತಾಡ್ತಿರಲಿಲ್ಲ, ಬಿರಿಯಾನಿ ತಿಂದ್ರಿ, ಮೊಸರನ್ನ ತಿಂದ್ರಿ, ಬಿರಿಯಾನಿ ತಿನ್ಬಾರ್ದಾಗಿತ್ತು, ಅವರು ಮೊಸರನ್ನೇ ತಿನ್ಬೇಕಾಗಿತ್ತು. ಇವರು ಹೇಳಿದಾಗೆ ಅವರ ಪಾರ್ಟಿ ವಿತ್ತ ಸಚಿವೆ ಈರುಳ್ಳಿ ನಿರ್ಮಲಕ್ಕ, ಈರುಳ್ಳಿ ತಿನ್ಬಾರದು, ಬೆಳ್ಳುಳ್ಳಿ ತಿನ್ಬಾರ್ದು ಅಲ್ವಾ, ಬಿರಿಯಾನಿ ತಿನ್ಬಾರ್ದು, ಬರೀ ಮೊಸರನ್ನ ತಿನ್ಬೇಕು, ಮೊಸರನ್ನಕ್ಕೆ ಈರುಳ್ಳಿ ಹಾಕ್ಬಾರದು. ಈ ರೀತಿ ಯಾವ ಕಾಲ ಎಲ್ಲಿ ಹೋಗ್ತಿದ್ದಾರೆ ಇವರು. ಇದು ಒಂದು ಪಾರ್ಟ್. ಇನ್ನೊಂದು ಅಶೋಕ್ ಬಗ್ಗೆ ಹೇಳ್ಬೇಕು. ಅವರಿಗೆ ಅತಿ ಶೀಘ್ರವಾಗಿ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನುವ ಒತ್ತಡ ಇದ್ದಂಗೆ ಕಾಣುತ್ತೆ. ಕಳೆದ 4-6 ತಿಂಗಳುಗಳಿಂದ ಅವ್ರು ಒಂದೇ ಮಾತು ಹೇಳ್ತಿದ್ದಾರೆ. ಮೊದ್ಲು ಹೇಳಿದ್ರು ಸೆಪ್ಟೆಂಬರ್ ಮುಗ್ದೇ ಹೋಯ್ತು ಬದಲಾವಣೆ, ಕಾಂಗ್ರೆಸ್ನವ್ರು ಮಾಡ್ಕತ್ತಾರೆ, ನೀವು ಯಾಕೆ ತಲೆ ಕೆಡಿಸ್ಕೊತೀರಿ ಅದ್ರ ಬಗ್ಗೆ, ಬೇಕಾದ್ರೆ ಮಾಡ್ಕತ್ತಾರೆ, ನಿಮ್ಗೆ ಯಾಕೆ ಸಿದ್ದರಾಮಯ್ಯನವ್ರನ್ನ ಇಳಿಸಿ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಯಾಕೆ ಒತ್ತಡ ನಿಮ್ಗೆ, ಯಾಕೆ ಪದೇ ಪದೇ ಹೇಳ್ತಿದ್ರಿ? ನಿಮ್ಮ ಜಾತಿ ಅಂತನ?
ಅಲ್ವಾ? ಇನ್ನೊಬ್ಬರು ಒಕ್ಕಲಿಗರ ಮುಖ್ಯಮಂತ್ರಿ, ಅದನ್ನು ಹೇಳಿ ನೀವು, I agree, ನಾನು ಒಕ್ಕಲಿಗ ಸಮುದಾಯದವನಾಗಿದ್ದೇನೆ, ಇನ್ನೊಬ್ಬ ಡಿ ಕೆ ಶಿವಕುಮಾರ್ ನಮ್ಮ ಒಕ್ಕಲಿಗ ಸಮುದಾಯದವರು, ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನನಗೆ ಆಸೆ, ಹೇಳಿ, ಅದು ಹೇಳಿ. ಅದರ ಬಿಟ್ಟು ನೀವು ಅದನ್ನ ಇಂಡೈರೆಕ್ಟ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಗೊತ್ತು, ಕ್ರಾಂತಿ, ನವೆಂಬರ್ ಕ್ರಾಂತಿಯ ಬಗ್ಗೆ ನೀವು ಯಾವ ನಂಬರ್ ನವೆಂಬರಿಂದ ಮಾತಾಡ್ತಾ ಇದ್ದೀರಿ ಗುರುಗಳೇ? ಅಶೋಕ್ ಅವರೇ, ಯಾವ ಕಾಲದಿಂದ ಮಾತಾಡ್ತಿದ್ದೀರಿ? ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಹಾಗೆ ಹೋಯ್ತು, ಹಾಗೆ ಆಗ್ತಾ ಇಲ್ಲ. ನಿಮಗೆ ಸಿದ್ದರಾಮಯ್ಯ ಇಳಿಬೇಕಾಗಿದೆ ಒಂದು, ಯಾಕೆಂದ್ರೆ ಸಿದ್ದರಾಮಯ್ಯ ಹಿಂದುಳಿದ ವರ್ಗದಕ್ಕೆ ಬಂದವರಾಗಿದ್ದಾರೆ, ನಿಮ್ಗೆ ಅವ್ರ ಬಗ್ಗೆ ಒಳಗಡೆ ಈರ್ಷೆ ಇದೆ. ಅದ್ರ ಜೊತೆಗೆ ಅದು ಅಲ್ಲ, ನಿಮ್ಮ ನಾಗ್ಪುರ ಇದೆಯಲ್ಲ, RSS ಇದೆಯಲ್ಲ, ಅವರಿಗೆ ಒಬ್ಬ ಹಿಂದುಳಿದ ವರ್ಗಗಳ ನಾಯಕ ಇಷ್ಟು ಪ್ರಬಲರಾಗಿರುವುದು ಸಹಿಸಕ್ಕಾಗ್ತಾ ಇಲ್ಲ. ಅವ್ರು ಹಿಂದುಳಿದ ವರ್ಗ ನಾಯಕರು ಅಂದ್ರೆ ಅವರು ಚಮಚಾಗಳ ಟೈಪ್ ಇರ್ಬೇಕು BJPಯಲ್ಲಿ ಅಷ್ಟೇ. ಆ ರೀತಿಯ ಮನಸ್ಥಿತಿ. ಈಗ ಹೇಳ್ಬೋದು ನೀವು ಮೋದಿ ಹಿಂದುಳಿದ ವರ್ಗದ ನಾಯಕ, ಆ ಮೋದಿ ಕತೆ ಬೇರೆ, ಅದು ಬೇರೆ ಹೇಳ್ತೀನಿ ನಾನು ಅಲ್ವಾ? ನೀವು ಇಲ್ಲಿ ಹೇಳ್ತಾ ಇರೋದು ಯಾಕೆ? ವಾಯ್ ನಿಮಗೆ you see that DK Shivakumar ನಿಮ್ಮ ಜಾತಿಗೆ ಸೇರಿದವ್ರನ್ನ ಮುಖ್ಯಮಂತ್ರಿ ಮಾಡಬೇಕು. ಅದು ಬೇಕೋ ಬೇಡವೋ ಅನ್ನೋದು ಕಾಂಗ್ರೆಸ್ ಹೈಕಮಾಂಡು ಅಲ್ವಾ? ಕರ್ನಾಟಕ ಪ್ರದೇಶ ಏನು ಕಾಂಗ್ರೆಸ್ನ legislature party, they will take a call. ಆ ಕಷ್ಟ ನಿಮ್ಗೆ ಯಾಕೆ ಸರ್? ನಿಮ್ಗೆ ಕ್ರಾಂತಿ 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 ಅಲ್ವಾ? ಸೊ ಸಿದ್ದರಾಮಯ್ಯ ಬದಲಾಗಬಹುದು ಅಂತ ನೀವಂದ್ರೆ I have no issue, as opposition leader. ಇನ್ಯಾರೋ ಆಗ್ತಾರೆ ಅಂದ್ರು I have no issue, ನೀವು ಹೇಳ್ಬೋದು. ಆದರೆ ಡಿ ಕೆ ಶಿವಕುಮಾರೇ ಆಗ್ತಾರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಿಮ್ಮ ಹೇಳಿಕೆ ಏನಿದೆ ಇದು ಸಂಶಯಕ್ಕೆ ಎಡೆ ಮಾಡಿಕೊಡುತ್ತೆ. ನಿಮಗೆ ನಿಮ್ಮ ಜಾತಿಯವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಇದೆ, ಅದು ಓಪನ್ ಆಗಿ ಹೇಳ್ತಾ ಇಲ್ಲ ನೀವು. ಯಾಕಂದ್ರೆ ಓಪನ್ ಆಗಿ ಹೇಳಿದ್ರೆ ನಾಗ್ಪುರದ ಬ್ರಾಹ್ಮಣರು ಊಟ ಹೊಡ್ತಾರೆ. ನಾಗ್ಪುರ ಬ್ರಾಹ್ಮಣರದ್ದು ಪ್ರಾಬ್ಲಮ್, ಅವರೇ ನಿಮ್ಮ ಪಾರ್ಟಿ ನಿಯಂತ್ರಿಸೋರು, ಅವ್ರ ಹತ್ರ ಗೂಟ ಆಡ್ಸ್ಕೋಬೇಕು. ಅದಕ್ಕೆ ಇಂಡೈರೆಕ್ಟ್ಲಿ ಹಿಂಗೆಲ್ಲ ಹೇಳ್ಬಿಟ್ಟು ಕಾಲ ತಳ್ತಿದ್ದೀರಿ. But what I want Ashok ಅವರೇ, ನೀವಿನ್ನೂ ಗಂಭೀರವಾಗಿ ಮಾತನಾಡುವ ಪ್ರತಿಪಕ್ಷದ ನಾಯಕರಾಗಬೇಕು, ಸರ್ಕಾರವನ್ನು ಅಲುಗಾಡಿಸಬೇಕು. ಈ ಸರ್ಕಾರದಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೀತಾವೆ, ದಾಖಲೆ ತಗೊಂಡು ಹೇಳಿ. ಅದರ ಜೊತೆಗೆ ಯು ಸಿ ಕಮಿಷನ್ ಏನಿದೆ, ಇವರೇ ಹೇಳಿದ್ದಾರೆ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ BJP ಇದು ಡಬಲ್ ಆಗಿದೆ ಅಂತ. ಅದನ್ನ ನೀವು ಯು ಸಿ ಅದು ತನಿಖೆ ಮಾಡಬೇಕು. ತನಿಖೆ ಮಾಡಿ ಎಲ್ಲೆಲ್ಲಿ ಹೇಗೆ ಆಗಿದೆ, ಎಲ್ಲಿ ದುಡ್ಡು ರಿಲೀಸ್ ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ, ಎಲ್ಲಿ ಕಮಿಷನ್ ಎಷ್ಟಿದೆ, ಯಾರ್ಯಾರು ಕಮಿಷನ್ ಹೊಡಿತಿದ್ದಾರೆ, ಅದು ಹೇಳಕ್ಕಾಗಲ್ಲ ನಿಮ್ಗೆ. ಯಾಕೆ ಹೇಳಿ? ನೀವು ಅಧಿಕಾರದಲ್ಲಿದ್ದಾಗ ಮಾಡಿದ್ದು ಇದೆ, ಪರ್ಸೆಂಟೇಜ್ ಕಡಿಮೆ ಇರ್ಬೋದು ಅಲ್ವಾ? ಆದ್ರಿಂದ ಅದನ್ನ ಹೇಳುವ ನೈತಿಕತೆಯನ್ನು ಕಳ್ಕೊಬಿಟ್ಟಿದ್ದೀರಿ ನೀವು. ನಿಮ್ಗೆ ಆ ನೈತಿಕತೆ ಉಳ್ಕೊಂಡಿಲ್ಲ. ಆದ್ರಿಂದ ಇದು ಇನ್ವೆಸ್ಟಿಗೇಟ್ ಮಾಡಲ್ಲ ನೀವು. ಸರ್ಕಾರದ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಕಮಿಷನ್ ಇದೆ, ಯಾರು ಎಷ್ಟು ಹೊಡಿತಾರೆ, ಕಮಿಷನ್ ಹೊಡಿತಾರೋ ಇಲ್ಲ, ಯಾಕೆ ಮಾಡಲ್ಲ? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಳಿದ ಸಚಿವರುಗಳ ಪರ್ಸೆಂಟೇಜ್ ಎಷ್ಟು?
ನೀರಾವರಿ ಇಲಾಖೆಯಲ್ಲಿ ಎಷ್ಟು, ಲೋಕೋಪಯೋಗಿ ಇಲಾಖೆಯಲ್ಲಿ ಎಷ್ಟು ಅಂಕಿಅಂಶಗಳನ್ನು ತೆಗೆದುಕೊಂಡು ಅವ್ರು ತಗೊಂಡು ಮಾಡಕ್ಕ ಅದು ಪ್ರತಿಪಕ್ಷದ ನಾಯಕ ಮಾಡಬೇಕಾದ ಕೆಲಸ. But you are not ready, I know. ಯಾಕೆಂದ್ರೆ ನಿಮಗೂ ಕೂಡ ಕಳ್ಳತನ ಮಾಡಿ ಗೊತ್ತಿದೆ, ನಿಮಗೂ ಕೂಡ ಕಮಿಷನ್ ತಗೊಂಡು ಗೊತ್ತಿದೆ. ಆದ್ದರಿಂದ ಒಂಥರ ಮೇಲ್ಗಡೆ ಹೇಳ್ದಂಗೂ ಆಗ್ಬೇಕು, ಹೇಳ್ದಿದ್ದಾಗ. ಅದಕ್ಕಿಂತ ಈ ಫುಡ್ ಗಿಡ್ ಹೇಳೋ, ಬಿರಿಯಾನಿ ಯಾಕೆ ತಿಂತೀರಿ, ಮೊಸರನ್ನ ತಿನ್ನಲ್ವಾ ಅಲ್ವಾ, ಪಲಾವ್ ತಿಂತೀರಾ, ಇನ್ನೇನು ತಿಂತೀರಿ, ಅಲ್ಲಿ ಹೋಗ್ಬಿಟ್ಟು ಈ ರೀತಿ ಕ್ಷುಲ್ಲಕವಾಗಿ ಮಾತನಾಡುವುದು ನಿಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. Because ಒಳಗಡೆ ನಿಮಗೆಲ್ಲ ಅಳುಕಿದೆ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.